ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ಬಂಧಿಸಿ, ಬಂಧಿಸಿ.
ಕೊತ್ತೂರು ಮಂಜುನ ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಕೊತ್ತೂರು ಮಂಜುನ ಬಂಧಿಸಿ.
ದಲಿತ ಸಂಘಟನೆಗಳ ವತಿಯಿಂದ, ಅಂದರೆ ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ, ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದು ವಿಚಾರ ಪತ್ರಿಕೆ ಮಾಧ್ಯಮದಲ್ಲಿ ಈಗಾಗಲೇ ನಾವು ಪತ್ರಿಕಾಗೋಷ್ಠಿ ನಾವು ನಡೆಸಿದಾಗ ಸಹ ಹೇಳಿದ್ದೀರಿ. ಅದೇ ರೀತಿಯಲ್ಲಿ 22ನೇ ತಾರೀಕು ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಈ ಪ್ರತಿಭಟನೆ ವಿಚಾರ ಕೊತ್ತೂರು ಮಂಜುನಾಥ್ ಅವರು ಆಲ್ರೆಡಿ ಅವರು ನಕಲು ಜಾತಿ ಪ್ರಮಾಣಪತ್ರ ಸೃಷ್ಟಿಕರ್ತರೇ ಅವರು. ಯಾಕಂದರೆ ಅದು ಕೋರ್ಟಲ್ಲಿ ಪ್ರೂವ್ ಆಗಿದೆ. ಪ್ರೂವ್ ಆಗಿರೋದ್ರಿಂದ ಆತನು ಬಂಧಿಸಬೇಕು, ಬಂಧಿಸಬೇಕು. DCRE ಅಂದರೆ ಸೆನ್, CR ಸೆನ್, ನಾಗರಿಕ ಹಕ್ಕು ನಿರ್ದೇಶನಾಲಯ ಅಂತಕ್ಕಂಥ ಏನು ಈ ನಮಗಾಗಿ SC STಗೆ ಅದು ಸೆಲ್ ಇರ್ತಕ್ಕಂಥದ್ದು ಅನುಕೂಲ ಆಗಬೇಕಾಗಿರ್ತಕ್ಕಂಥ ಇಲಾಖೆ ಇವತ್ತು ಏನು ಮಾಡೈತೆ ಅಂತ ಹೇಳಿದ್ರೆ, ಇಲಾಖೆನೇ ಕೊತ್ತೂರು ಮಂಜುನಾಥ್ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಅದರಿಂದ ಇವತ್ತು ಇಲಾಖೆನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಇವಾಗ ಯಾರ್ಯಾರು ಇದ್ದಾರೆ ಅಧಿಕಾರಿಗಳು ಎಲ್ಲರೂ ವರ್ಗಾವಣೆ ಆಗಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆ ಇಲಾಖೆಯಲ್ಲಿರ್ತಕ್ಕಂಥ ADGP ಆಗ್ಬೋದು, ಆ ಇಲಾಖೆ ಸಂಬಂಧಪಟ್ಟಂಗೆ SP ಆಗಿರ್ಬೋದು, ಆ ಇಲಾಖೆ ಸಂಬಂಧಪಟ್ಟಂಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ DYSP ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಯಾರೇ ಆಗಲಿ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಅವರೆಲ್ಲ ಇವತ್ತು ಅಲ್ಲಿಂದ ವರ್ಗಾವಣೆ ಆಗಬೇಕು. ವರ್ಗಾವಣೆ ಯಾಕೆ ಆಗ್ಬೇಕಂತ ಹೇಳಿದ್ರೆ ವಿಚಾರ, ಈಗ 2013ರಿಂದ ಇದುವರೆಗೂ 12 ವರ್ಷ ಕಾಲಗಳ ತುಕ್ಕಿಡ್ದೈತೆ. ಯಾವುದೇ ಈ ಭಾರತ ದೇಶದಲ್ಲಿ ಇದುವರೆಗೂ ಒಳ್ಳೊಳ್ಳೆ ಕೇಸ್ಗಳು ಯಾವುದೇ ಇರಲಿ, ವಾದ ವಿವಾದಗಳು, ಜಮೀನು ವಿವಾದಗಳು ಯಾವುದೇ ಇದ್ದರೆ ಬೇಗನೆ ಬಗೆಹರಿಸ್ತಾ ಇತ್ತು. ಆದರೆ ಈ ಜಾತಿ ನಿಂದನೆ ಪ್ರಕರಣ ಕೇಸು ಇದುವರೆಗೂ 12 ವರ್ಷಕ್ಕೆ ಇವತ್ತು ತುಕ್ಕಿಡ್ದೈತೆ. ಆದ್ದರಿಂದ ಇವರು ಬಂಧಿಸಬೇಕು. ಇವ್ರನ್ನ ಬಂಧಿಸಿ ಇವರು ಏನು ಇವ್ರಿಗೆ ಕೊಟ್ಟಿರ್ತಕ್ಕಂಥ ಸರ್ಕಾರ ಏನೇನು ಇವ್ರಿಗೂ ಬೆನಿಫಿಟ್ಸ್ ಕೊಟ್ಟಿದ್ದ ಬೆನಿಫಿಟ್ಸ್ ಎಲ್ಲ ಕಟ್ಟಾಕಬೇಕು. ಇದ್ರ ಜೊತೆಗೆ ಏನು CR cell ಅವರು ಇವಾಗ ಬಂತು ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಏನು ಸರ್ಕಾರ ಆಯಿತೋ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಕೊತ್ತೂರು ಮಂಜುನಾಥ್ ಪಕ್ಕಕ್ಕೆ ನಿಂತಿರ್ತಕ್ಕಂಥ ಯಾರು MLAಗಳಾಗ್ಬೋದು, MP ಆಗಿರ್ಬೋದು, ಸಂಬಂಧಪಟ್ಟ ಯಾರಾಗಿರ್ಬೋದು, ನಮ್ಮ ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ ನಿಂತಿರ್ತಕ್ಕ ನಮ್ಮ MLC Anil ಅವರಾಗಿರ್ಬೋದು ಜೊತೆಗೆ ಸೇರಿಸಿ, ಆದ್ದರಿಂದ ಇವರು ಅವ್ರ ಪಕ್ಕ ಅವರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಈ ಸಪೋರ್ಟ್ ಕೊಡ್ತಕ್ಕಂಥ ನಜೀರ್ ಅಹಮದ್ ಅವರು MLC ಅವರು ಆಗಿರ್ಬೋದು. ದಯವಿಟ್ಟು ನಮ್ಮ ಜಾತಿಗೆ ವಂಚನೆ ಆಗೈತೆ, ನಮ್ಮ ಜಾತಿಯಲ್ಲಿ ಕಬಳಿಕೆ ಮಾಡಿದ್ದಾರೆ, ನಮ್ಮ ಜಾತಿಯಲ್ಲಿ ನಕಲಿ ಸರ್ಟಿಫಿಕೇಟ್ ತಗೊಂಡಿದ್ದಾರೆ, ದಯವಿಟ್ಟು ಇವರು ಬಂಧನಕ್ಕೆ ಒಳಪಡಿಸಿ ಅರೆಸ್ಟ್ ಮಾಡಿ ಅಂತ ಹೇಳಿ ನಮ್ಮ ಒತ್ತಾಯ.